ಸರ್, ರಘು ಸಾರು ಭಾರತೀಯ ಜನತಾ ಪಾರ್ಟಿಯ ಉಪಾಧ್ಯಕ್ಷರು ಕ್ಷೇತ್ರಕ್ಕೆ. ಅವರು ಸಕ್ರಿಯ ಕಾರ್ಯಕರ್ತರು, ಸತತವಾಗಿ ಒಂದು 30 ವರ್ಷಗಳಿಂದ ಪಾರ್ಟಿ ಕಾರ್ಯಕರ್ತ ಕೆಲಸ ಮಾಡ್ತಿದ್ದಾರೆ, RSS ಕಾರ್ಯಕರ್ತರು. ಇವರು ಅನುಯಾಯಿಗಳು. ನಾವು ಈ ಸಂದರ್ಭದಲ್ಲಿ ಅವರಿಗೆ ಶುಭ ಕೋರ್ಲಿಕ್ಕೆ ಬಂದಿದ್ದೀವಿ ನಾವೆಲ್ಲ.
ಇವ್ರ ಬಗ್ಗೆ ಹೇಳಬೇಕು ಅಂದರೆ ಇನ್ನು ಪುಟಗಳೇ ಸಾಲದು, ಇನ್ನು ಪದಗಳು ಸಾಲದು. ದೇವ್ರು ಒಳ್ಳೇದು ಮಾಡಲಿ. ಹಿಂಗೆ ವರ್ಷ ವರ್ಷ ಇದೀಗ ಇವ್ರಿಗೆ ಒಂದು ಶುಭ ಹಾರೈಸಕ್ಕೆ ಬಂದಿದ್ರಿ.
ಇದೆಲ್ಲ ನಾನು ಗಳಿಸಿರೋಂಥ ಕಾರ್ಯಕರ್ತರ ಬಣ. ಹುಟ್ಟುಹಬ್ಬ ಒಂದೆರಡು ಅನಾಥಾಶ್ರಮದಲ್ಲಿ ಅನ್ನದಾನ ಮಾಡಿಸಿದ್ವಿ. ಅನ್ನದಾನ ಪ್ರಾರಂಭ ಮಾಡಿ ಇವತ್ತು ಆಚರಿಸ್ಕೊತ ಇದ್ದೀವಿ.
ಗ್ರಾಮಾಂತರ ಮಂಡಲದ ಅಧ್ಯಕ್ಷರು ಆಕಾಂಕ್ಷಿ ಕೂಡ ಆಗಿದ್ದಾರೆ. ಶಾಸಕರ ಆಶೀರ್ವಾದ ಮಾಡಿದ್ರೆ ಖಂಡಿತವಾಗ್ಲೂ ಅವ್ರಿಗೆ ಅಧ್ಯಕ್ಷರಾಗೋದ್ರಲ್ಲಿ ಸಂದೇಹ ಏನಿಲ್ಲ.
ಮತ್ತು ಅದೇ ರೀತಿ ಅವ್ರ ಮುಂದಿನ ದಿನಗಳಲ್ಲಿ ಒಳ್ಳೆ ಅಧಿಕಾರ ಸಿಗಬೇಕು ಅಂತ ಕೂಡ ನಾನು ಈ ಸಂದರ್ಭದಲ್ಲಿ ಭಗವಂತನ ಪ್ರಾರ್ಥನೆ ಮಾಡ್ಕೊಂತೀನಿ ಸರ್.
ಭಾರತೀಯ ಜನತಾ ಪಾರ್ಟಿಯ ಯಲಹಂಕ ಗ್ರಾಮಾಂತರದ ಉಪಾಧ್ಯಕ್ಷರಾದ ರಘುನಾಥ್ ರವರ ಹುಟ್ಟುಹಬ್ಬವನ್ನು ಅಭಿಮಾನಿಗಳು ಹಾಗೂ ಕಾರ್ಯಕರ್ತರು ಅವರ ಸ್ವಗ್ರಾಮದಲ್ಲಿ ಅವಲಹಳ್ಳಿಯಲ್ಲಿ ಅದ್ದೂರಿಯಾಗಿ ಆಚರಿಸಿದರು. ಈ ಕಾರ್ಯಕ್ರಮದಲ್ಲಿ ಹಲವಾರು ಬಿಜೆಪಿ ಮುಖಂಡರು, ಕಾರ್ಯಕರ್ತರು ಹೂಗುಚ್ಛ ನೀಡಿ ಮುಂದಿನ ದಿನಗಳಲ್ಲಿ ಇವರ ರಾಜಕೀಯ ಭವಿಷ್ಯ ಇನ್ನು ಎತ್ತರಕ್ಕೆ ಏರಲಿ ಹಾಗೂ ನಮ್ಮ ಶಾಸಕರಾದ ಎಸ್ಆರ್ ವಿಶ್ವನಾಥ್ ರವರ ಆಶೀರ್ವಾದ ಸದಾ ಇರಲಿ ಎಂದು ಶುಭ ಕೋರಿದರು. ಈ ಸಂದರ್ಭದಲ್ಲಿ ಯಲಹಂಕ ಗ್ರಾಮಾಂತರ ಅಧ್ಯಕ್ಷರಾದ ಹನುಮಯ್ಯ, ಪ್ರಧಾನ ಕಾರ್ಯದರ್ಶಿಯಾದ ಜನಾರ್ದನ್, ರಾಜ್ಯ ರೈತ ಮೋರ್ಚಾ ಅಧ್ಯಕ್ಷರಾದ ಕಡತಮಲೆ ಸತೀಶ್, ಯಲಹಂಕ ನಗರ ಬಿಜೆಪಿ ಅಧ್ಯಕ್ಷರಾದ ಸತೀಶ್, ಬೆಟ್ಟಳ್ಳಿ ಬೈರೇಗೌಡ, ಯಲಹಂಕ ಗ್ರಾಮಾಂತರ ಮಂಡಳ ಯುವ ಮೋರ್ಚಾ ಪ್ರಧಾನ ಕಾರ್ಯದರ್ಶಿ ಲೋಕೇಶ್ ಕುಮಾರ್ ಗೌಡ, ಯುವ ಮುಖಂಡ ಸುನಿಲ್ ಕುಮಾರ್ ಗೌಡ, ಯಲಹಂಕ ನಗರ ಮಂಡಳ ಪ್ರಧಾನ ಕಾರ್ಯದರ್ಶಿ ಅಕ್ಷತ್, ಒಡೆಯರಹಳ್ಳಿ ಪಂಚಾಯಿತಿ ಸದಸ್ಯರಾದ ಹರೀಶ್, ಬೆಟ್ಟಳ್ಳಿ ಯುವ ಮುಖಂಡರಾದ ತೀರ್ಥಪ್ರಸಾದ್, ಎಸ್ಸಿ ಮೋರ್ಚಾ ಪ್ರಧಾನ ಕಾರ್ಯದರ್ಶಿ ಬೈಲಪ್ಪ, ಯಲಹಂಕ ವಾರ್ಡ್ ಅಧ್ಯಕ್ಷರಾದ ನಾರಾಯಣಸ್ವಾಮಿ, ಯಲಹಂಕ ನಗರ ಮಂಡಳ ಪ್ರಧಾನ ಕಾರ್ಯದರ್ಶಿಗಳಾದ ಆಟೋ ಶಿವು, ಯಲಹಂಕ ನಗರ ಮಂಡಳ ಕಾರ್ಯದರ್ಶಿಯಾದ ಶ್ರೀಕಾಂತ್ ಇನ್ನಿತರರು ಉಪಸ್ಥಿತರಿದ್ದರು.
ಸರ್, ರಘು ಸಾರು ಭಾರತೀಯ ಜನತಾ ಪಾರ್ಟಿಯ ಉಪಾಧ್ಯಕ್ಷರು ಕ್ಷೇತ್ರಕ್ಕೆ. ಅವರು ಸಕ್ರಿಯ ಕಾರ್ಯಕರ್ತರು, ಸತತವಾಗಿ ಒಂದು 30 ವರ್ಷಗಳಿಂದ ಪಾರ್ಟಿ ಕಾರ್ಯಕರ್ತ ಕೆಲಸ ಮಾಡ್ತಿದ್ದಾರೆ, RSS ಕಾರ್ಯಕರ್ತರು. ಇವರು ಅನುಯಾಯಿಗಳು. ನಾವು ಈ ಸಂದರ್ಭದಲ್ಲಿ ಅವರಿಗೆ ಶುಭ ಕೋರ್ಲಿಕ್ಕೆ ಬಂದಿದ್ದೀವಿ ನಾವೆಲ್ಲ. ರಿಯಲಿ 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 ತುಂಬ ತುಂಬ ಆ್ಯಕ್ಟಿವ್ ಪರ್ಸನ್ನು, ಸಕ್ರಿಯ ಕಾರ್ಯಕರ್ತರು, ಹಾರ್ಡ್ ವರ್ಕರ್ ಪಾರ್ಟಿಲಿ. ಈ ಥರದವ್ರದ್ದು ಪಾರ್ಟಿ ಉಳಿಸ್ಕೊಂಡ್ರೆ ತುಂಬ ನಮ್ಮಂಥ ಕಾರ್ಯಕರ್ತರು ಸೃಷ್ಟಿಯಾಗ್ತಿರ್ತೀವಿ ದಿನೇ ದಿನೇ.
ಸುಮಾರು ನಾವು ನನ್ನ ಒಂದು 20-30 ವರ್ಷದಿಂದ ಸ್ನೇಹಿತರು, ಇವ್ರ ಅಣ್ಣನೂ ಆಗಲಿ ಗಿರೀಶ್ ಆಗಲಿ ಇಬ್ಬರೂ. ಬಟ್ ಇವರು BJPಯಲ್ಲಿ ಸಕ್ರಿಯವಾಗಿ ಕಾರ್ಯಕರ್ತರು ಅನ್ನೋದಕ್ಕೆ ಇದೀಗ ಉಪಾಧ್ಯಕ್ಷರು ಎಲ್ಲರನ್ನೂ ಅದ್ಭುತವಾಗಿ ಕಾರ್ಯಕರ್ತರು ಇವರು. ಅಯ್ಯೋ, ಇವ್ರ ಬಗ್ಗೆ ಹೇಳಬೇಕು ಅಂದರೆ ಇನ್ನು ಪುಟಗಳೇ ಸಾಲದು, ಇನ್ನು ಪದಗಳು ಸಾಲದು. ದೇವ್ರು ಒಳ್ಳೇದು ಮಾಡಲಿ. ಹಿಂಗೆ ವರ್ಷ ವರ್ಷ ಇದೀಗ ಇವ್ರಿಗೆ ಒಂದು ಶುಭ ಹಾರೈಸಕ್ಕೆ ಬಂದಿದ್ರಿ. ವರ್ಷ ವರ್ಷ ಇದೇ ರೀತಿ ಇನ್ನು ಮುನ್ನುಗ್ಗಲಿ ಅಂತ ನಮ್ಮ ಒಂದು ಕೋರಿಕೆ. ಎಸ್.
ಇರಲಿ ಇರಲಿ, ದೊಡ್ಡ ಅಧಿಕಾರನೇ ಸಿಗುತ್ತೆ ಬಿಡಿ.
ಕ್ಷೇತ್ರ ಪಕ್ಷ ಅಧ್ಯಕ್ಷ ಅವರೇನೆ, ಅಧಿಕಾರ ಅದೇ ಅಧ್ಯಕ್ಷ
ಏಕೆಂದರೆ ಇವರ ಕಾರ್ಯಗತ ಹಂಗೆ ಕಾರ್ಯರೂಪ ಸಿಗುತ್ತೆ ಬಿಡಿ, ದೊಡ್ಡ ಅಧಿಕಾರನೇ ಸಿಗುತ್ತೆ. ದೇವರು ಒಳ್ಳೇದು ಮಾಡಿ.
ಇದೆಲ್ಲ ನಾನು ಗಳಿಸಿರೋಂಥ ಕಾರ್ಯಕರ್ತರ ಬಣ. ನಾನು ಸಂಘ ಪರಿವಾರದಿಂದ ಬೆಳೆದು ಈ ಸ್ಥಾನಕ್ಕೆ ಪಕ್ಷದಲ್ಲಿ ಬಂದಿದ್ದೀನಿ. ಸಂಘ ಪರಿವಾರದಲ್ಲಿ ಬೆಳೆದು ಬಜರಂಗ ದಳ ಇರ್ಬೋದು, BJPಯಲ್ಲಿ ಯುವ ಮೋರ್ಚಾಯಿಂದ ಪ್ರಾರಂಭ ಆಗಿ ಈಗ ಉಪಾಧ್ಯಕ್ಷರಾಗಿ ಬಂದಿದ್ದೀವಿ. ಈ ಸರಿ ಅಧ್ಯಕ್ಷರು ಕೂಡ ಆಕಾಂಕ್ಷಿಯಾಗಿದ್ದೀನಿ. ನನಗೆ ಕಾರ್ಯಕರ್ತರ ಬಳಗ, ಅವರ ಸಪೋರ್ಟು, ಹಿರಿಯರ ಆಶೀರ್ವಾದ, ಆಮೇಲೆ ಎಲ್ಲ ಕಾರ್ಯಕರ್ತರು ಕೂಡ ನನಗೆ ಬೆನ್ನೆಲುಬಾಗಿ ನಿಂತವ್ರೆ. ನಾನು ಈ ಮಟ್ಟಕ್ಕೆ ಬೆಳೆಯೋಕ್ಕೆ ಕಾರ್ಯಕರ್ತರೇ ಕಾರಣ. ಶಾಸಕರಿರ್ಬೋದು, ನಮ್ಮ ರಾಜಣ್ಣ, ಜಯಣ್ಣರವರೆಲ್ಲ ನಮಗೆ ತುಂಬ ಸಾಥ್ ಕೊಟ್ಟವ್ರೆ ಪಾರ್ಟಿಯಲ್ಲಿ ಬೆಳೆಯೋಕ್ಕೆ. ಅವರ ಆಶೀರ್ವಾದ ಸದಾ ನಮ್ಗೆ ಹಂಗೆ ಇರಲಿ ಅಂತೇಳಿ ಅದನ್ನ ಕೇಳ್ಕೊಳ್ತಾ ಇವತ್ತು ಹುಟ್ಟುಹಬ್ಬ ಒಂದೆರಡು ಅನಾಥಾಶ್ರಮದಲ್ಲಿ ಅನ್ನದಾನ ಮಾಡಿಸಿದ್ವಿ. ಅನ್ನದಾನ ಪ್ರಾರಂಭ ಮಾಡಿ ಇವತ್ತು ಆಚರಿಸ್ಕೊತ ಇದ್ವಿ. ಮಾಡಿದ್ವಿ. ಸಂಘಟನಾತ್ಮಕ ಇರ್ಬೋದು, ಕಾರ್ಯಕರ್ತರನ್ನಿರ್ಬೋದು, ಅವ್ರು ನನ್ನ ನಂಬಿ ಬಂದಂಥವ್ರಿಗೂ ಕೂಡ ಕಾರ್ಯಕರ್ತರನ್ನು ನಾವು ಕೈ ಹಿಡಿದಿದ್ದೀವಿ. ನನ್ನೂ ಹಂಗೆ ಮಾಡಿದ್ದಾರೆ, ನಾನು ಹಂಗೆ ಸಂಘಟನಾತ್ಮಕವಾಗಿ ಕೆಲಸ ಮಾಡಿದ್ದೀನಿ, ಈ ಸ್ಥಾನಕ್ಕೆ ಬಂದಿದ್ದೀನಿ. ಕಳೆದ ಬಾರಿನೂ ಕೂಡ ಆಕಾಂಕ್ಷಿಯಾಗಿದ್ದೆ ಅಧ್ಯಕ್ಷರಿಗೆ, ಈ ಬಾರಿನೂ ಕೂಡ ಆಕಾಂಕ್ಷಿಯಾಗಿದ್ದೀನಿ. ಏನೋ ನಮ್ಮ ಹಿರಿಯರ ಆಶೀರ್ವಾದ ಕೊಟ್ಟರೆ ನಾನು ಪಕ್ಷವನ್ನು ಬಲಪಡಿಸೋಕ್ಕೆ ನಾನು ನನ್ನ ಕೈಲಾದ ಕೆಲಸನ ನಾನು ಮಾಡ್ತೀನಿ. ಗ್ರಾಮ ಪಂಚಾಯತಿ ಇರ್ಬೋದು, ತಾಲೂಕ್ ಪಂಚಾಯತಿ ಇರ್ಬೋದು, ಟಿಕೆಟ್ ಕೇಳಿದ್ದು, ಆದರೂ ನಮಗೆ ಟಿಕೆಟ್ ಕೊಡಲಿಲ್ಲ. ಆದ್ರೂ ಸಕ್ರಿಯವಾಗಿ ನಾವೇನು ನಿಷ್ಠೆ, ಅದೇ ನಿಷ್ಠೆಯಲ್ಲೇ ಕೆಲಸ ಮಾಡಿ ಗೆಲ್ಸ್ಕೊಂಡಿದ್ದೀವಿ. ನಾವೇನು ಪಕ್ಷದ ವಿರುದ್ಧ ಎಲ್ಲೂ ಚಟುವಟಿಕೆ ಮಾಡಿಲ್ಲ ಇದುವರೆಗೂ, ನಾವು ಮುಂದೆನೂ ಮಾಡಲ್ಲ. ನಮ್ಮ ಕುಟುಂಬ ಅವತ್ತಿಂದನೂ ನಾವು ಭಾರತೀಯ ಜನತಾ ಪಾರ್ಟಿಯಲ್ಲೇ ಇದ್ದೀವಿ, ಇವತ್ತು ಕೂಡ ಇರ್ತೀವಿ, ಮುಂದೆನೂ ಇರ್ತೀವಿ. ನಮ್ಗೆ ಏನೂ ಕೊಡಲಿಲ್ಲ ಅಂದರೂ ನಾವು ಪಕ್ಷಕ್ಕೆ ದುಡಿತೀವಿ. ಗುರ್ತಿಸ್ತದೆ, ಗುರ್ತಿಸಿ ಈ ಮಟ್ಟಕ್ಕೆ ಬಂದಿದ್ದೀವಿ. ಇನ್ನು ಮುಂದೆ ಇನ್ನೂ ಅವಕಾಶ ಸಿಗುತ್ತೆ.
ಇವತ್ತು ನಮ್ಮ ಯಲಹಂಕ ಗ್ರಾಮಾಂತರ ಮಂಡಲದ ಉಪಾಧ್ಯಕ್ಷರು, ನಮಗೆಲ್ಲ ಮಾರ್ಗದರ್ಶಕರು ಅಂತ ಹೇಳಿದ್ರೆ ತಪ್ಪಾಗಲಾರ್ದು. ಇವತ್ತು ಅವರ ಹುಟ್ಟುಹಬ್ಬ. ಹುಟ್ಟುಹಬ್ಬದ ಮೊದಲದಾಗಿ ರಗಣ್ಣ ಅವರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳನ್ನು ತಿಳಿಸೋಕ್ಕೆ ಬಯಸ್ತೀನಿ. ಸೊ ನಮ್ಮ ಯಲಹಂಕ ವಿಧಾನಸಭಾ ಕ್ಷೇತ್ರ ಮುಂಚೆ ಅದರಲ್ಲಿ ತುಂಬ ಸಂಘದ, ನಮ್ಮ RSS ಸಂಘದ ಸದಸ್ಯರಾಗಿ ಮತ್ತು ನಮ್ಮ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರಾಗಿ ಅವರಿಗೆ ಮತ್ತು ನಮ್ಮ ಶಾಸಕರ ಆಶೀರ್ವಾದದೊಂದಿಗೆ ನಮ್ಮ ಪ್ರೆಸೆಂಟ್ ಇವಾಗೂ ಕೂಡ ಅವರು ನಮ್ಮ ಗ್ರಾಮಾಂತರ ಮಂಡಲದ ಉಪಾಧ್ಯಕ್ಷರು. ತುಂಬ ಸಂಘಟನೆಯಾಗಿ ಮತ್ತು ಅವರಿಗೆ ಎಲ್ಲ ನಮ್ಮ ಹಿರಿಯ ಮುಖಂಡರು ಕೂಡ ಅವರಿಗೆ ಆಶೀರ್ವಾದ ಇದೆ. ದೇವರು ಅವರಿಗೆ ಒಂದು ಆಶೀರ್ವಾದ ಮಾಡಿದ್ರೆ ಬರುವ ಮುಂದಿನ ದಿನಗಳಲ್ಲಿ ನಮ್ಮ ಗ್ರಾಮಾಂತರ ಮಂಡಲದ ಅಧ್ಯಕ್ಷರು ಆಕಾಂಕ್ಷಿ ಕೂಡ ಆಗಿದ್ದಾರೆ. ಶಾಸಕರ ಆಶೀರ್ವಾದ ಮಾಡಿದ್ರೆ ಖಂಡಿತವಾಗಲೂ ಅವ್ರಿಗೆ ಅಧ್ಯಕ್ಷರಾಗೋದ್ರಲ್ಲಿ ಸಂದೇಹ ಏನಿಲ್ಲ. ದೇವರು ಅವರಿಗೆ ಚಾಮುಂಡೇಶ್ವರಿ ಶಕ್ತಿ ಕೊಡಲಿ ಅಂತ ಕೇಳಿಕೊಂಡು ಅವರಿಗೆ ಇನ್ನೂ 100 ವರ್ಷ ನಮ್ಮಂಥವ್ರಿಗೆಲ್ಲ ಮಾರ್ಗದರ್ಶಕರಾಗವ್ರೆ, ಯುವಕರಿಗೂ ಸಹ ಮಾರ್ಗದರ್ಶಕರು ನೀಡಿ ಎಲ್ಲ ಸಂಘಟನಾತ್ಮಕವಾಗಿ ಎಲ್ಲ ಕೆಲಸಗಳು ಸಹ ಮಾಡಿಕೊಡ್ತಾರೆ ಎಲ್ರಿಗೂ. ಧನ್ಯವಾದಗಳು. ಮತ್ತೊಮ್ಮೆ ನಮ್ಮ ಗುರುಗಳಾದಂಥ ಎ ರಘುನಾಥಣ್ಣವರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು.
ವಿಧಾನಸಭಾ ಕ್ಷೇತ್ರದ ಗ್ರಾಮಾಂತರ ಮಂಡಲದ ಉಪಾಧ್ಯಕ್ಷ ಅಂತ ನಮ್ಮ ರಘುನಣ್ಣವರು ತುಂಬ ಹಿರಿಯ ನಾಯಕರು. ನಾವು ಸಮಕಾಲೀನರಾದರೂ ಇವರು ತುಂಬ, ನಾವು ನೋಡಿದಂಗೆ RSS ಇಂದ ಮೂಲ ಬಂದವರು ನಾವೆಲ್ಲ. ಇವರು ತುಂಬ ಹೋರಾಟ ಮಾಡೋರೆ ಇಲ್ಲಿ ಈ ಕ್ಷೇತ್ರದಲ್ಲಿ ಪಕ್ಷ ಸಂಘಟನೆ ಮಾಡೋದಕ್ಕೆ. ಇವತ್ತು ಅವರು ಹುಟ್ಟುಹಬ್ಬ ಆಚರಣೆ ಮಾಡ್ಕೊಂತ ನಮ್ಮೆಲ್ಲರಿಗೂ ಸಖತ್ ಸಂತೋಷ ಸುದ್ದಿ. ಹಾಗಾಗಿ ಅವರು ನಾನು ತುಂಬ ಹೃದಯದಲ್ಲಿ ಅವ್ರಿಗೂ ಅವ್ರ ಕುಟುಂಬನ ಸಮೇತ ಭಗವಂತನ ಆಯುಸ್ಸು, ಆರೋಗ್ಯ, ಐಶ್ವರ್ಯ ಎಲ್ಲ ಕೊಟ್ಟು ಕಾಪಾಡಲಿ ಅಂತ ಭಾವಿಸ್ತೀನಿ.